ಪೂರಾ ಮೇನ್ ಮಾರ್ಕೆಟ್ ಒಳಗೆ ಹೋಗ್ಬೇಕಿದೆ ಖಾಲಿ ಮಾಡೋಕೆ. ಇಲ್ಲಿ ಹೋಟೆಲ್ ಇತ್ತು ಇಡ್ಲಿ ಹೊಡೋದು, ನಾವು ನೋಡಿದ್ದಿಲ್ಲ. ಇಲ್ಲೇ ಹೋಗಿ ಅಲ್ಲೇ ಹೋಗಿ ಮಾಡಿದ್ವಿ. ಅಲ್ಲೇ ಮಾಡಿ ಇಲ್ಲಿ ಬಂದೇನಿ ಈಗ ಒಳಗೆ. ಫೈನಲ್ ಆಗಿ ಬೆಳಿಗ್ಗೆ ಆರೂವರೆ ಆತ. ಆರೂವರೆ ಆದ ಕೂಡಲೇ ಒಂದು ಪಾಯಿಂಟ್ ನಾನು ಖಾಲಿ ಮಾಡೀನಿ. ಇಲ್ಲಿ ಖಾಲಿ ಮಾಡಕ್ಕೆ ಅನ್ನೋಕೇನಿಲ್ಲ, ಅವ್ರ ಅಂಗಡಿ ಬಕ್ಕಲಾಗ ಎಲ್ಲ ಮೆಟ್ರಸ್ ಒಗ್ದೇನೆ ಅಷ್ಟೇ. ಫೈನಲ್ ಆಗಿ ಗಾಡಿ ಇಲ್ಲಿ ಬಂದು ರಿವರ್ಸ್ ಹಾಕೇನಿ. ಪೂರ ಇಲ್ಲೇ ಇಲ್ಲೇ ಖಾಲಿ ಆಕೈತಿ. ಇದು ಹೌದು, ಇದು ಅಪೋಸಿಟಿಂದ ಹೌದು. ಎನ್ ಆರ್ ಬಿ ಬಂತಿದ್ದು ಅಂಗಡಿ ಇಲ್ಲೇ ಖಾಲಿ ಆಕೈತಿ. ಎಲ್ಲ ಐತಿ ನೋಡ್ರಿ ನಮ್ಮ ಕಂಪ್ನಿ ನೀಲ್ ಕಮಲ್ ಬೋರ್ಡ್ ಹಾಕ್ಯಾರ, ನೀಲ್ ಕಮಲ್ ಸ್ಲೀಪ್ ಅಂತೇಳಿ. ಇಲ್ಲೇ ಖಾಲಿ ಮಾಡ್ಬೇಕು ಪೂರ ಗಾಡಿ. Welcome back to my channel. ಕಂಪ್ನಿಗೆ ಬಂದ ಕೂಡಲೇ ಮತ್ತು ಲೋಡಿಂಗ್ ಬಂದೈತಿ. ಲೋಡಿಂಗ್ ಬಂದ ಮತ್ತು ಗಾಡಿ ಲೋಡ್ ಮಾಡಿ ಅಲ್ಲಿ ನಿಂದ್ರಸೀನಿಗೆ. ಎಲ್ಲಿಗಪ್ಪ ಅಂದ್ರೆ ಗದಗ ಪ್ಲಸ್ ಹೊಸಪೇಟೆ. ನೋಡ್ರಿ ಇಲ್ಲಿ ಪೂರ ಗಾಡಿ ಲೋಡ್ ಮಾಡಿ ನಿಂದ್ರಸೀನಿ. ಹಗ್ಗ ತಾಡ್ಪಲದು ಎಲ್ಲ ಹಾಕಿ ನಿಂದ್ರಸೀನಿ. ಈಗ ಎರಡು ಪಾಯಿಂಟ್ ಐತಿ ಗದಗ ಪ್ಲಸ್ ಹೊಸಪೇಟೆ ಇದ್ದ. ಬರ್ರಿ ಈಗ ಸೀದಾ ಬಿಲ್ ಗಿಲ್ ತೊಗೊಂಡೆ. ಬಿಲ್ ಅದು ತೊಗೊಂಡ ಹೊಂಟೇನೀಗ ಮನೆ ಕಡೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಏಳುವರೆ ಆತೀಗ. ಈಗ ಬಂದೈತೆ ನಮ್ಮ ಬಿಲ್ ಅದು ಲೋಡ್ ಆಗಿ ಎಲ್ಲ ಜಲ್ದಿ ಆಗಿತ್ತೆ. ಅದ್ರ ತಾಡ್ಪಾಲ್ ಗಿಡ್ಪಾಲ್ ಹಾಕೋಬೇಕಂದ್ರೆ ಲೇಟ್ ಆತೆ. ಮೊದ್ಲು ಡೀಸೆಲ್ ಹಾಕ್ಸೋನೀಗ. ನಮ್ಮ ಗಾಡಿ ನಿನ್ನೆನೆ ಲೋಡ್ ಆಗೈತಿ, ಅದಕ್ಕೆ ಈಗ ಖಾಲಿ ಮಾಡಕ್ ಹೊಂಟೇನಿ ನಾನು. ಟೈಮ್ ಎಷ್ಟಾಗೈತೆ ಅಂದ್ರೆ ಮೂರು ಗಂಟೆ ಆಗೈತಿ ಈಗ. ಕರೆಕ್ಟ್ ಈಗ ಮೂರು ಗಂಟೆಗೆ ನಾನು ಎಲ್ಲದೇನಪ್ಪ ಅಂದ್ರೆ ಇದು ರಿಂಗ್ ರೋಡಿಂದ ಬ್ರಿಡ್ಜ್ ಇದೆ, ಗದಗ ರೋಡಿಂದ ಅಲ್ಲದೇನಿ. ಸಣ್ಣಗ ಮಳಿ ಚಲೋ ಆಗೈತಿ ಹನಿ ಹನಿ. ಫೈನಲ್ ಆಗಿ ಗದಗ ರೀಚ್ ಆದೆ. ಇಲ್ಲಿಂದ ಗದಗ ಲೆಫ್ಟ್ ಹೊಡೆದ್ರೆ ಮೂರು ಕಿಲೋಮೀಟ್ರ್. ಸೀದಾ ಈಗ ನಾವು ಕೊಪ್ಪಳಕ್ಕೆ ಹೋಗ್ಬೇಕು. ಕೊಪ್ಪಳ ಪ್ಲಸ್ ಇದು ಏನಪ್ಪ ಹೊಸಪೇಟೆ ಮಠ ಹೋಗ್ಬೇಕು. ಟೈಮ್ ಈಗ ಕರೆಕ್ಟ್ ಇದು ನಲ್ವತ್ತಾತ. ಎಲ್ಲಿದಪ್ಪ ಅಂದ್ರೆ ಇದು ಹೊಸಪೇಟೆ ಟೋಲ್. ಹೊಸಪೇಟೆ ಟೋಲ್ನಾಗ ಅದೀನಿ. ಇಲ್ಲಿಂದ ಬರೀ ಹತ್ತು ಕಿಲೋಮೀಟ್ರ್ ಐತಿ ಹೊಸಪೇಟೆ. ಒಂದನೇ ಪಾಯಿಂಟ್ ನಮ್ಮದು ಅದ ಖಾಲಿ ಮಾಡೋದು. ಒಂದನೇ ಪಾಯಿಂಟ್ ಹೋಗಿ ಹೊಸಪೇಟೆ ಖಾಲಿ ಮಾಡೋಣ. ಗೇಟು ಓಪನ್ ಆತ. ಫೈನಲ್ ಆಗಿ ನಾನು ಹೊಸಪೇಟೆ ರೀಚ್ ಆದೆ. ಹೊಸಪೇಟೆ ರೀಚ್ ಆಗಿ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಖಾಲಿ ಮಾಡೋ ಪಾಯಿಂಟ್ ನಮ್ದು ಬಂದು ಇದ್ರಾಗ ಗಾಂಧಿ ಚೌಕ ಬಸ್ ಸ್ಟ್ಯಾಂಡ್ ಕಡೆ ಐತಲ್ಲ ಗಾಂಧಿ ಚೌಕ, ಅಲ್ಲಿ ಹೋಗಿ ಖಾಲಿ ಮಾಡ್ಬೇಕು. ಒಂದನೇ ಪಾಯಿಂಟ್. ಪಾರ್ಟಿಗೆ ಫೋನ್ ಹಚ್ಚಿದ್ಯಾ, ಅವರು ಬರಾಕತ್ತೀನಿ ಬರ್ರಿ ಅಂದಾರ. ಟೈಮ್ ಕರೆಕ್ಟ್ ಈಗ ಆರು ಗಂಟೆ ಆಗೈತಿ. ಹೊಸಪೇಟೆ ಸಿಟಿ ಒಳಗೆ ಹೊಂಟೇನಿ. ಹೋಗಿ ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದು. ಅಲ್ಲೈತೆ ನಮ್ಮ ಲೊಕೇಶನ್ ಖಾಲಿ ಮಾಡೋದು. ಫೈನಲ್ ಆಗಿ ನಾವು ಅನ್ಲೋಡ್ ಮಾಡಿ ಪಾಯಿಂಟಿಗೆ ರೀಚ್ ಆದೆ. ಇದೇ ಅಂಗಡಿ ಇಲ್ಲೇ ಖಾಲಿ ಮಾಡ್ಬೇಕು. ಇದು ಗಾಂಧಿ ಚೌಕ.
ಬಡಾನ ಇಲ್ಲೇ ಖಾಲಿ ಮಾಡಿ ಹೋಗ್ಬೇಕು. ಫೈನಲ್ ಆಗಿ ಬೆಳಿಗ್ಗೆ ಆರೂವರೆ ಆತ. ಆರೂವರೆ ಆದ ಕೂಡಲೇ ಒಂದು ಪಾಯಿಂಟ್ ನಾನು ಖಾಲಿ ಮಾಡೀನಿ. ಇಲ್ಲಿ ಖಾಲಿ ಮಾಡಕ್ಕೆ ಅನ್ನಕ್ಕೇನಿಲ್ಲ, ಅವ್ರ ಅಂಗಡಿ ಬಕ್ಕಲಾಗ ಎಲ್ಲ ಮ್ಯಾಟ್ರಸ್ ಒಗ್ದೆ ಅಷ್ಟೇ. ಬರೀ ಅಷ್ಟು ಮ್ಯಾಟ್ರಸ್ ಅವ್ರಿಗೆ. ಪೂರ ಚೇರ್ ಎಲ್ಲ ಇದು ಗದಗ ಹೋಗ್ಬೇಕು, ಗದಗಿಗೆ ಹೋಗ್ಬೇಕು ಇಲ್ಲಿಂದ. ಅದಕ್ಕೆ ಈ ಮ್ಯಾಟ್ರಸ್ ಇಲ್ಲಿ ಇಡಪ್ಪ, ನಾ ಬರ್ತೇನೆ ಅಂದಾರ ಅವ್ರು, ಬರಾಕದಾರಂತೆ. ಫೈನಲ್ ಆಗಿ ಅಂಗಡಿ ಬಂದ್ರು, ಬಂದು ನಮಗೆ ಶೀಲ್ ಹಾಕಿ ಕೊಟ್ಟರು. ಶೀಲ್ ಹಾಕಿಸ್ಕೊಂಡು ಸೀದಾ ಹೊಂಟೇನ ಈಗ ಹೊಸಪೇಟೆ. ಹೊಸಪೇಟೆ ಒಂದು ಪಾಯಿಂಟ್ ಖಾಲಿ ಆತ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇರೋದು ನಮ್ದು ಗದಗ್ನ್ಯಾಗ, ಗದಗ ಹೋಗ್ಬೇಕು. ಹೊಸಪೇಟೆ ಖಾಲಿ ಮಾಡಿ ಸೀದಾ ಈಗ ಮತ್ತೆ ಬೈಪಾಸಿಗೆ ಬಂದೆ. ಇಲ್ಲೇ ತುಂಗಭದ್ರಾ ಡ್ಯಾಮ್ ಕಡೆ ಐತಿ ಇದು ಬೈಪಾಸ್. ಮ್ಯಾಕ್ ಆದತ್ ನೋಡ್ರಿ, ಇದ ಮ್ಯಾಗ ಹತ್ತಿ ಹೋಗ್ಬೇಕು ಬ್ರಿಡ್ಜ್ ಹತ್ತಿ. ಈಗ ಎಲ್ಲಿದೇನಪ್ಪ ಅಂದ್ರೆ ತುಂಗಭದ್ರಾ ಡ್ಯಾಮ್ ಅಲ್ಲೇ ಕರೆಕ್ಟ್ ಐತಿ ನೋಡ್ರಿ. ಕೊಪ್ಪಳ ಆರು ಕಿಲೋಮೀಟ್ರ್, ಗದಗ ಇನ್ನೂ ಎಪ್ಪತ್ತೊಂದು ಕಿಲೋಮೀಟ್ರ್ ಐತಿ. ಗದಗ ಹೋಗ್ಬೇಕು ನಾವು. ಟೈಮ್ ಎಷ್ಟು ಆಗೈತೆ ಅಂದ್ರೆ ಈಗ ಏಳು ನಲ್ವತ್ತಾತ. ಅಲ್ಲಿಂದ ಬಿಟ್ಟವ ನಾನ್ ಸ್ಟಾಪಿಗೆ ಗದಗ ಮಠ ಬಂದೀನಿ. ಇನ್ನೂ ನಾಲ್ಕು ಕಿಲೋಮೀಟ್ರ್ ಐತಿ ಗದಗ. ಅಲ್ಲೇ ಮುಂದೋಗಿ ಲೆಫ್ಟ್ ತೊಗೋಬೇಕು, ಲೆಫ್ಟ್ ತೊಗೊಂಡು ಬ್ರಿಡ್ಜ್ ಬುಡಕ್ಕೆ ಕಾಸಿ ಹೋಗ್ಬೇಕು ಸೀದಾ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಹಳೆ ರೋಡ್ ಇದೆ, ಮತ್ತು ಇದು ರಿಂಗ್ ರೋಡ್ ಇಲ್ಲಾರ್ದಾಗ ಈ ರೋಡ್ ಇತ್ತು. ಇಲ್ಲೇ ಇದೇ ಬ್ರಿಡ್ಜ್ ಬುಡಕ ರೈಟ್ ಹೊಡೆದೆ ಸೀದಾ ಒಂದ ರೋಡ. ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು ನಾವು. ಬಸ್ ಸ್ಟ್ಯಾಂಡ್ ಕಡೆ ಐತಿ ಇದು ಅಂಗಡಿ ಖಾಲಿ ಮಾಡೋದು. ಮುದ್ರಣ ಕಾಶಿ ಗದಗ ಬೇಟೆಯರಿಗೆ ಸ್ವಾಗತ. ಇಲ್ಲಿಂತ ಗದಗ ಚಲೋ ಆತೀಗ, ಒಳಗೆ ಸಿಟಿ ಒಳಗೆ ಹೊಂಟೇನೀಗ. ಹಿಂದೆ ಹೋಗಿ ನಾಷ್ಟಾ ಮಾಡಿ ಬಂದೆ. ಇಲ್ಲಿಂದ ಹೋಗೋಣ. ಅಲ್ಲೇ ಹಿಂದೆ ಇಡ್ಲಿ ವಡ ಅಂಗಡಿ ಇದ್ವು, ಅಲ್ಲೇ ನಾಷ್ಟಾ ಮಾಡಿ ಬಿಟ್ಟೇನಿ ಈಗ ನಾನು. ಈಗ ಇಲ್ಲಿಂದ ನಾವು ಖಾಲಿ ಮಾಡೋ ಪಾಯಿಂಟ್ ಒಂದು ದೀಡ್ ಕಿಲೋಮೀಟ್ರ್ ಐತಿ. ಅಲ್ಲಿ ಗದಗ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು. ಇಲ್ಲೇ ಬಂದೇನಿ ಈಗ ಸೀದಾ ಸಿಟಿ ಒಳಗೆ. ಮೇನ್ ಮಾರ್ಕೆಟ್ ಒಳಗೆ ಐತಿ ಇದು ಖಾಲಿ ಮಾಡೋ ಪಾಯಿಂಟ್. ಇದ ಬಸ್ ಸ್ಟ್ಯಾಂಡ್ ಗದಗದ ಬಸ್ ಸ್ಟ್ಯಾಂಡ್ ಕಡೆ. ಅಲ್ಲಿ ಮುಂದೆ ಹೋಗಿ ಸರ್ಕಲ್ನಾಗ ರೈಟ್ ಹೊಡಿಬೇಕು. ರೈಟ್ ಹೊಡೆದು ಸೀದಾ ಮಾರ್ಕೆಟ್ ಒಳಗೆ ಹೋಗ್ಬೇಕು. ಇಲ್ಲೇ ರೈಟ್ ಹೊಡಿಬೇಕು. ಪೂರಾ ಮೇನ್ ಮಾರ್ಕೆಟ್ ಒಳಗೆ ಹೋಗ್ಬೇಕಿದೆ ಖಾಲಿ ಮಾಡೋಕೆ. ಇಲ್ಲಿ ಹೋಟೆಲ್ ಇತ್ತು ಇಡ್ಲಿ ಹೊಡೋದು, ನಾವು ನೋಡಿದ್ದಿಲ್ಲ. ಇಲ್ಲೇ ಹೋಗಿ ಅಲ್ಲೇ ಹೋಗಿ ಮಾಡಿದ್ವಿ. ಅಲ್ಲೇ ಮಾಡಿ ಇಲ್ಲಿ ಬಂದೇನಿ ಈಗ ಒಳಗೆ.
ಇಲ್ಲಿ ಐತೆ ನೋಡ್ರಿ. ಫೈನಲ್ ಆಗಿ ನಾನು ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದೆ. ಎನ್ ಆರ್ ಹಬೀಬ್ ಫರ್ನಿಚರ್ ಅಂತ ಐತಲ್ಲ, ಇಲ್ಲೇ ಖಾಲಿ ಮಾಡ್ಬೇಕಪ್ಪ ಪೂರ ಈಗದ ಗಾಡಿ. ಇಲ್ಲೇ ರಿವರ್ಸ್ ಹಾಕುನ್ ಈಗ, ಅವ್ರು ಇನ್ನೂ ಬಂದಿಲ್ಲ. ಫೈನಲ್ ಆಗಿ ಗಾಡಿ ಇಲ್ಲಿ ಬಂದು ರಿವರ್ಸ್ ಹಾಕ್ಯಾನಿ. ಪೂರ ಇಲ್ಲೇ ಇಲ್ಲೇ ಖಾಲಿ ಆಕೈತಿ. ಇದು ಹೌದು, ಇದು ಅಪೋಸಿಟಿಂದ ಹೌದು. ಎನ್ ಆರ್ ಹಬೀಬ್ ಅಂತಿದ್ದು ಅಂಗಡಿ ಇಲ್ಲೇ ಖಾಲಿ ಆಕೈತಿ. ಇಲ್ಲ ಐತಿ ನೋಡ್ರಿ, ನಮ್ಮ ಕಂಪ್ನಿದ ನೀಲ್ ಕಮಲ್ ಬೋರ್ಡ್ ಹಾಕ್ಯಾರ, ನೀಲ್ ಕಮಲ್ ಸ್ಲೀಪ್ ಅಂತೇಳಿ. ಇಲ್ಲೇ ಖಾಲಿ ಮಾಡ್ಬೇಕು ಪೂರ ಗಾಡಿ. ಪಾಯಿಂಟ್ ಖಾಲಿ ಆದ್ರೆ ಗಾಡಿನ ಪೂರ ಖಾಲಿ ಆದಂಗೆ ನಮ್ದು. ಇಲ್ಲಿಂದ ಸೀದಾ ಮತ್ತೆ ಹೊಳ್ಳಿ ಕಂಪ್ನಿಗೆ ಹೋಗೋನಿಗೆ. ಕಂಪ್ನಿಗೆ ಹೋಗಿ ಮತ್ತೆ ಪಾಳೆ ಹಚ್ಬೇಕು, ಯಾಕಂದ್ರೆ ಮತ್ತೆ ನಿನ್ನೆ ಒಂದು ನಾಲ್ಕೈದು ಗಾಡಿ ಮತ್ತೆ ಲೋಡ್ ಆಗ್ಯಾವಂತೆ. ಅದಕ್ಕೆ ಹೋಗಿ ಕಂಪ್ನಿಗೆ ಹೋಗಿ ಮತ್ತೆ ಪಾಳೆ ಹಚ್ಚೋನಿಗೆ. ಹಗ್ಗ ಅದು ಉಚ್ಚೇನಿ, ಇನ್ನೊಂದು ಹಗ್ಗ ಐತಿ, ಅದೊಂದು ಹಗ್ಗ ತೆಗೆದ್ರೆ ಪೂರ ಹಗ್ಗ ಮತ್ತು ಚೇರ್ ಬಿದ್ದಿದ್ದಾವಂತ ಅದೊಂದು ಬಿಟ್ಟೇನಿ. ಬಿಟ್ಟು ಹಗ್ಗ ಅದು ಉಚ್ಚೇನಿ. ಇನ್ನೂ ಓಪನ್ ಆಗಿಲ್ಲ ಅದು. ಟೈಮ್ ಇಲ್ಲಿ ಐತಿ ನೋಡ್ರಿ, ಒಂಬತ್ತುವರೆಯಿಂದ ರಾತ್ರಿ ಎಂಟು ಗಂಟೆ ಮಟನೂ ಐತಿ. ಇನ್ನೂ ಓಪನ್ ಆಗಿಲ್ಲ. ಈಗಾಗಲೇ ಟೈಮ್ ಪೌಣೆ ಹತ್ತು ಆಗೈತೆ, ಅಂದ್ರೆ ಓಪನ್ ಆಗಿಲ್ಲ ಈಗ. ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತು ನಮ್ದು. ಎರಡು ಪಾಯಿಂಟ್ ಖಾಲಿ ಆದವು. ಇಲ್ಲಿಂದ ಸೀದಾ ಈಗ ಹೋಗೋಣ ಹುಬ್ಳಿಗೆ. ಬಿಲ್ ಅದು ಸೈನ್ ಮಾಡಿ ಕೊಟ್ರೆ ನಾವು ರಿಸೀಟ್ ಅದು ಎಲ್ಲ. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ ಹುಬ್ಳಿಗೆ. ಇದು ಪೂರ ಮೇನ್ ಮಾರ್ಕೆಟ್ ಒಳಗೆ ಐತೆ ಅಂಗಡಿ. ಖಾಲಿ ಮಾಡೀನೀಗ. ಖಾಲಿ ಮಾಡಿ ನಿಮಗೆ ಅಲ್ಲೇ ಬೈಪಾಸ್ ಕಡೆ ಹೋಗಿ ಸಿಗ್ತೇನೆ ಬರ್ರಿ ಈಗ, ಯಾಕಂದ್ರೆ ಇಲ್ಲಿ ಟ್ರಾಫಿಕ್ ಆಕತಿ ಈಗ. ಗದಗ ಸಿಟಿಯಿಂದ ಬಿಟ್ಟವ ಸೀದಾ ಈಗ ಅಣ್ಣಿಗೇರಿ ರೀಚ್ ಅದ್ಯಾ. ಇದ ಅಣ್ಣಿಗೇರಿ ಪೂರ. ಸೀದಾ ಹೋಗ್ಬೇಕ. ಇಲ್ಲಿಂದ ಮೂವತ್ತ ಏಳು ಕಿಲೋಮೀಟ್ರ್ ಐತಿ ಹುಬ್ಳಿ ಬರೀ. ಬರ್ರಿ ಈಗ ಸೀದಾ ಕಂಪ್ನಿಗೆ ಹೋಗೋಣ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆಗಿ ಕಂಪ್ನಿ ಕಡೆ ಬಂದೇನಿ. ನೋಡೋಣ ಯಾರು ಅದಾರ ಅಂತೇಳಿ, ಎಷ್ಟನೇ ಪಾಳೆ ಅಂತೇಳಿ ಹೇಳ್ತೇನೆ ಈಗ ನಿಮಗೆ.